Hi guys, welcome to our channel Ashu Admires. ನಾನು ನಮ್ಮ ತಂಗಿ ಮದುವೆಗೆ ಹೋಗ್ತಾ ಇದ್ದೆ. ಅದು ಮದುವೆ ಇರೋದು ಗುರುವಾರ, ಬಟ್ ನಾನು ಹೋಗ್ತಾ ಇರೋದು ಮಂಗಳವಾರ. ಟೂ ಡೇಸ್ ಮುಂಚೆನೇ ಹೋಗೋಣ ಅಂತ ಹೋಗ್ತಾ ಇದ್ದೆ. ನಮ್ಮ ಮನೇಲಿ ರಜಾ ಇಲ್ಲ, ಹಾಗಾಗಿ ಒಬ್ಬಳೇ ಹೋಗ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ನಾನು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, ಅದು ರೈಲ್ವೆ ಸ್ಟೇಷನ್ಗೆ ಯಶವಂತಪುರಕ್ಕೆ. ನೋಡಿ, ಫ್ರೀ ಟಿಕೆಟಲ್ಲಿ ಹಾಗೂ ಹೀಗೂ ಮಾಡಿಕೊಂಡು ರೈಲ್ವೆ ಸ್ಟೇಷನಿಗೆ ಬಂದೆ. ಬಟ್ ಕ್ಯಾಶ್ ಇಲ್ಲದೆ ಬಂದಿದ್ದೀನಿ. ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಬಂದು ಬಿಡಿಸ್ಕೊಂಡು ಬರ್ತೀನಿ ಹಾಗೇನೆ ಅಂತ ಹೇಳಿದರು. ಹಾಗಾಗಿ ನಾನು ಸೀದಾ ರೈಲ್ವೆ ಸ್ಟೇಷನಿಗೆ ಬಂದೆ. ಈ ಟಿಕೆಟ್ ತಗೊಳ್ಳೋ ತಗೊಳ್ಳೋ ಅಷ್ಟೊತ್ತಿಗೆ ಹರಸಾಹಸ, ಯಾಕೆಂದರೆ ನನ್ನ ಹತ್ರ ಕ್ಯಾಶ್ ಇರಲಿಲ್ಲ. ಕೆಲವೊಬ್ರ ಹತ್ರ ಕೇಳಿದೆ, ಫೋನ್ಪೇ ಮಾಡ್ತೀನಿ ಕೊಡಿ, ಕ್ಯಾಶ್ ಕೊಡಿ ನೂರು ರೂಪಾಯಿ ಅಂತ. ಯಾರೂ ಕೊಡ್ತಾ ಇರಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಒಬ್ಬರು ಕೊಟ್ಟರು. ಹಾಗೂ ಹೀಗೂ ಮಾಡಿಕೊಂಡು ಟಿಕೆಟ್ ತಗೊಂಡೆ. ಅದಾದಮೇಲೆ ನಮ್ಮ ಮನೆಯವ್ರು ಬಂದರು. ಟಿಫನ್ ಹಾಗೆ ವಾಟರ್ ಬಾಟ್ಲನ್ನು ಕೊಡಿಸ್ಬಿಟ್ಟು ಸೀಟಲ್ಲಿ ಕೂರಿಸ್ಬಿಟ್ಟು ಹೋದರು. ಹಾಗೆ ಬಂದೆ ನಾನು. ಇದು ಬಂದ್ಬಿಟ್ಟು ಶಿವಮೊಗ್ಗದಲ್ಲಿರುವಂಥ ತುಂಗಾ ನದಿ. ನೋಡಿ ಎಷ್ಟು ನೀರು ತುಂಬಿಕೊಂಡಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಮಾತ್ರ. ಹಾಗೆ ನನಗೆ ತುಂಬಾ ಇಷ್ಟ ಅಂತ ಮಲ್ಲೆ ಹೂ ತಗೊಳ್ತಾ ಇದ್ದೆ. ಮಲ್ಲೆ ಹೂನ ತಗೊಂಡ್ಬಿಟ್ಟು ಬಸ್ ಸ್ಟಾಪ್ ಹತ್ರ ಬಂದೆ. ಇದು ಬಂದ್ಬಿಟ್ಟು ಗೌರ್ಮೆಂಟ್ ಬಸ್ ಸ್ಟಾಪ್ ಇರೋ ಪ್ಲೇಸು. ಈ ಬಸ್ಗಳು ನೋಡಿದ್ರೇ ನಾನು ಇವತ್ತು ಹೋಗಿ ಊರಿಗೆ ತಲುಪ್ತೇನೆ ಅಂತ ಡೌಟ್ ಆಗ್ತೈತೆ. ಯಾಕೆಂದರೆ ತುಂಬಾ ರಶ್ ಆಗ್ತಾಯಿತ್ತು, ಜನಗಳೆಲ್ಲ ತುಂಬ್ಕೊಳ್ತಿದ್ರು. ಹಾಗಾಗಿ ಹಾಗೋ ಹೀಗೋ ಮಾಡಿಕೊಂಡು ಬಂದೆ. ನನ್ನನ್ನು ಪಿಕಪ್ ಮಾಡೋದಕ್ಕೆ ಅಂತ ನಮ್ಮ ತಂಗಿಯವರು ಬಂದಿದ್ರು. ನೋಡಿ, ಮೆಹಂದಿ ಹಾಕ್ಸ್ಕೊಳಕ್ಕೆ ಹೋಗಿದ್ರಂತೆ. ಹಾಗೆ ನಾನು ಬರೋ ಟೈಮಲ್ಲೇ ಅವರು ಬಂದರು. ಹಾಗಾಗಿ ಅವ್ರ ಜೊತೆನೇ ನಾನು ಬಂದೆ. ನೋಡಿ, ಎಲ್ಲರೂ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಹಾಯ್ ಹಾಯ್ ಅಂತ ವಿಡಿಯೋಗೆ. ಅಂತೂ ಮನೆಗೆ ಬಂದೆ. ಇದು ಮದುವೆ ಮನೆ ನೋಡಿ, ಚಪ್ರ ಎಲ್ಲ ಹಾಕಿದ್ರು. ಚಪ್ರ ಹಾಕಿದ್ದು ಹಾಕಿದ್ದಾರೆ ಅಂದರೆ ಮದುವೆ ಶುರುವಾಗಿದೆ ಅಂತಲೇ ಅರ್ಥ. ನೋಡಿ, ನಾನು ಬರೋ ಅಷ್ಟರಲ್ಲೇ ಎಲ್ಲರೂ ಬಳೆ ಶಾಸ್ತ್ರ ಎಲ್ಲ ಮುಗ್ದಿತ್ತು. ಎಲ್ಲರೂ ಬಳೆಯನ್ನು ಸಹ ಉಟ್ಕೊಂಡಿದ್ರು. ನನಗೆ ಉಟ್ಕೊಳ್ಳೋದಕ್ಕೆ ಅಂತ ಫೋರ್ಸ್ ಮಾಡಿದರು. ಬಟ್ ನನ್ನ ಹತ್ರ ಆಲ್ರೆಡಿ ಬಳೆಗಳಿದ್ವು. ಆದ್ರೂ ಮದುವೆ ಟೈಮಲ್ಲಿ ಬಳೆ ಹಾಕ್ಕೊಳ್ಳೋದೆ ಒಂದು ಚಂದ ಅಲ್ವಾ, ಹಾಗಾಗಿ ಹಾಕ್ಸ್ಕೊಂಡೆ. ಹಾಗೆ ಇವನ್ನ ಸ್ವಲ್ಪ ಶೂಟ್ ಮಾಡಿಕೊಂಡೆ. ಹಾಗೆ ಹುಡುಗಿಗೆ ಬಳೆ ಮತ್ತು ಮೆಹಂದಿ ಎಲ್ಲ ಹಾಕಿದ್ರಲ್ಲ, ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಎಲ್ಲರೂ ಸೇರಿಕೊಂಡು ಪ್ಲ್ಯಾನ್ ಮಾಡಿ ಫ್ಲವರ್ಸ್ನೆಲ್ಲ ಡೆಕೋರೇಟ್ ಮಾಡ್ತಾ ಇದ್ವಿ. ಈ ಥರ ನೋಡಿ, ವಿಡಿಯೋ ಈ ಥರ ಬಂದಿದೆ. ಎಲ್ಲರೂ ಹಸಿರು ಬಳೆ ಹಾಗೆ ಮೆಹಂದಿ ಹಾಕೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹ್ಯಾಂಡ್ಸ್ ಎಲ್ಲ. ಹಾಗೆ ಇವಳು ನಮ್ಮ ತಂಗಿ, ಇವಳನ್ನ ಮಧ್ಯದಲ್ಲಿ ಕೂರಿಸ್ಕೊಂಡು ಈ ಥರ ಮಾಡಿದ್ವಿ. ಬಟ್ ವಿಡಿಯೋ ಚೆನ್ನಾಗಿ ಬಂದಿಲ್ಲ, ಆದಷ್ಟು ಟ್ರೈ ಮಾಡಿದ್ದೇವೆ. ನೋಡಿ, ಈ ಥರ ಇದೆ. ಹಾಗೆ ಅವಳಿಗೆ ಅವ್ರ ಅಜ್ಜಿ ಸೀರೆ ಅಂದರೆ ತುಂಬ ಇಷ್ಟ ಇತ್ತು. ಹಾಗಾಗಿ ಅವಳ ಅವ್ರ ಅಜ್ಜಿ ಸೀರೆ ಉಟ್ಕೊಂಡಿದ್ಲು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಫೈನಲ್ ಆಗಿ ಈ ಥರ ಕಾಣಿಸ್ತಾ ಇದ್ಲು.
ಹಾಗೆ ಎಲ್ಲರೂ ಮೆಹಂದಿ ಹಾಕ್ಸ್ಕೊತಾ ಇದ್ರು. ನಾನು ಕೆಲವರಿಗೆ ಹಾಕೋಣ ಅಂತ ಹೋದೆ. ನಮ್ಮ ಅಜ್ಜಿ ತುಂಬ ದಿನ ಆದಮೇಲೆ ನನಗೂ ಮೆಹಂದಿ ಹಾಕು ಅಂತ ಹೇಳಿದರು. ಹಾಗಾಗಿ ನಾನು ಅವರಿಗೆ ಹಾಕ್ತಾ ಇದ್ದೆ. ತುಂಬ ಅಪರೂಪಕ್ಕೆ ಕೇಳಿದಾರಲ್ಲ, ಹಾಗಾಗಿ ತಮಾಷೆ ಮಾಡಿಕೊಂಡು ಹಾಕ್ತಾ ಇದ್ವಿ. ನೋಡಿ, ಈ ಥರ ಬಂದಿದೆ. ಎಲ್ಲರೂ ಹಾಕ್ಸ್ಕೊತಾ ಇದ್ರು. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ಮದುಮಗುಗೆ ಕಟ್ಟಿಂಗು ಶೇವಿಂಗು ಮಾಡ್ಸೋಕ್ಕೆ ಅಂತ ಮನೆಗೇನೆ ಕರೆಸಿದ್ರು. ಹಾಗೆ ಉಳಿದಿರೋ ಹುಡುಗರು ಎಲ್ಲ ಯಾರ್ಯಾರು ಕಟಿಂಗ್ ಮಾಡಿಸ್ಬೇಕು ಅವರೆಲ್ಲನೂ ಮಾಡಿಸ್ಕೊತಾ ಇದ್ರು. ಮಲೆನಾಡು ಸೈಡು ಈ ಥರ ಎಲ್ಲ ಶಾಸ್ತ್ರಗಳು ಇರುತ್ತೆ, ಹಾಗಾಗಿ ಈ ಥರ ಮಾಡಿದ್ದಾರೆ. ಹಾಗೆ ಮದುವೆ ಹಿಂದಿನ ದಿನ ಸಂಜೆ ಎಂಗೇಜ್ಮೆಂಟ್ ಇಟ್ಕೋಬೇಕು ಅಂತ ಮಾತಾಗಿತ್ತು. ಹಾಗಾಗಿ ಆವತ್ತಿನ ದಿನವೇ ಎಂಗೇಜ್ಮೆಂಟ್ ಮಾಡ್ತಾಯಿದ್ರು. ಹುಡುಗಿನ ಕೂರಿಸ್ಬಿಟ್ಟು ಅವಳಿಗೆ ಕಂಕಣ ಎಲ್ಲ ಕಟ್ಟಿ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ಅವಳಿಗೆ ಮಡ್ಲಕ್ಕಿ ಹಾಕ್ತಾಯಿದ್ರು. ಇವಾಗ ಮಡ್ಲಕ್ಕಿ ಹಾಕ್ತಾ ಇರೋಳು ಮದುವೆ ಆಗಿ ಒಂದು ಟೆನ್ ಡೇಸ್ ಏನೋ ಆಯಿತು. ಅವಳು ಹೊಸ ಮದುಮಗಳು, ಹಾಗಾಗಿ ಅವಳ ಕೈಲೇ ಮಡ್ಲಕ್ಕಿ ಹಾಕ್ಸ್ತಾಯಿದ್ರು. ಇವ್ರು ಬಂದು ನಮ್ಮ ಅತ್ತೆ, ಇವರು ನಮ್ಮ ಅಪ್ಪನ ತಂಗಿ, ಅವರು ಅದೇ ಊರಲ್ಲೇ ಇರೋದು, ಅವರು ಸಹ ಬಂದಿದ್ದರು. ಇವಳು ಅವ್ರ ಮಗಳು, ಅಂದರೆ ನಮ್ಮ ಅತ್ತೆ ಮಗಳು. ಇವಳು ಸಹ ಮದುವೆ ಆಗಿ ಒಂದು ಮಂತ್ ಆಯಿತು. ನಾನು ಇವಳು ಮದುವೆಗೆ ಹೋಗೋಕೆ ಆಗಿರಲಿಲ್ಲ. ಇವರು ನಮ್ಮಮ್ಮ. ಇವರೆಲ್ಲರೂ ಏರಿಯಾದವರು, ಎಲ್ಲ ಶಾಸ್ತ್ರಗಳು ಮಾಡ್ತಾ ಇರೋದ್ರಿಂದ ಅವರು ಸಹ ಬಂದಿದ್ದರು. ಹಾಗೆಯೇ ನಮ್ಮ ಆಂಟಿ ಮತ್ತು ನಮ್ಮ ತಂಗಿನ ಕೂರಿಸ್ಬಿಟ್ಟು ಅವರಿಗೂ ಸಹ ಮಡ್ಲಕ್ಕಿ ಹಾಕ್ತಾಯಿದ್ರು. ಎಂಗೇಜ್ಮೆಂಟಿನ ದಿನ ಅಮ್ಮ ಮತ್ತು ಮಗಳನ್ನು ಕೂರಿಸಿ ಈ ಥರ ಮಾಡ್ತಾರೆ, ಹಾಗಾಗಿ ಅವ್ರನ್ನೂ ಕೂರಿಸಿ ಅವರಿಗೆ ಮಡ್ಲಕ್ಕಿ ಹಾಕ್ತಾಯಿದ್ರು. ಹಾಗೆ ನಾನು ಸಹ ಎಂಟ್ರಿ ಕೊಟ್ಟೆ ಶಾಸ್ತ್ರಗಳನ್ನ ಮಾಡೋದಕ್ಕೆ ಅಂತ. ಅಕ್ಷತೆನ ಹಾಕಿ ಹಾಗೆ ಆರತಿ ಮಾಡಿದೆ. ನನಗೊಂದು ಅಷ್ಟೊಂದೇನು ಶಾಸ್ತ್ರಗಳು ಗೊತ್ತಿಲ್ಲ, ಬಟ್ ಅವರೆಲ್ಲ ಹೇಳ್ಕೊಡ್ತಾ ಇದ್ರು, ಹಾಗಾಗಿ ಮಾಡ್ತಾ ಇದ್ದೆ. ಈ ಥರ ಮದುವೆ ಸಮಾರಂಭಗಳಲ್ಲಿ ಪಾಲ್ಗೊಂಡ್ರೆ ತಾನೇ ಎಲ್ಲ ಶಾಸ್ತ್ರಗಳ ಬಗ್ಗೆ ತಿಳ್ಕೊಳೋದಕ್ಕಾಗೋದು. ಹಾಗೆ ಮುನ್ ಮುಂದಿನ ಜನ್ರೇಷನ್ಗೂ ಸಹ ನಾವು ಈ ಶಾಸ್ತ್ರಗಳನ್ನ ಕೊಂಡೊಯ್ಬೋದು. ಹಾಗಾಗಿ ಈ ಥರ ಪಾಲ್ಗೊಳ್ಳೋದು ಒಂಥರ ವಿಶೇಷವಾಗಿ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಆಂಟಿಗೆ ವಿಭೂತಿ ಹಚ್ಚೋದಕ್ಕೆ ಅಂತ ಹೇಳಿದರು, ಹಾಗಾಗಿ ಹಚ್ತಾ ಇದ್ದೆ. ಹಾಗೆ ಎಲ್ಲ ನೆಂಟರು ಬಂದಿದ್ದರು ನೋಡಿ, ಅವ್ರನ್ನೂ ಶೂಟ್ ಮಾಡಿದ್ದೀನಿ. ಹಾಗೆ ಅವತ್ತಿನ ದಿನವೇ ಈಳೆ ಸಹ ಮಾಡಿದರು. ಹಾಗಾಗಿ ಈ ಥರ ಎಲೆಗಳನ್ನೆಲ್ಲ ಜೋಡಿಸಿ ಅವಳಿಗೆ ತಂದಿರೋಂಥ ಕಾಲ್ಗೆಜ್ಜೆ ಎಲ್ಲ ಅದಕ್ಕೆ ಪೂಜೆಗಿಡ್ತಾರೆ. ಹಾಗೆ ಎಂಗೇಜ್ಮೆಂಟ್ ಸಹ ಅವತ್ತಿತ್ತಲ್ಲ, ಹಾಗಾಗಿ ಇಬ್ಬರನ್ನೂ ಕೂರಿಸ್ಬಿಟ್ಟು ಅವಳ ತಂಗಿ ಹತ್ರನೇ ಹುಡುಗನಿಗೆ ಮಡ್ಲಕ್ಕಿ ಕೊಟ್ಟರು. ಅವನು ರಿಲೇಷನ್ ಹುಡ್ಗನೇ, ಹಾಗಾಗಿ ಅವನು ತುಂಬ ತಮಾಷೆ ಮಾಡ್ತಾ ಇದ್ದ ಅವಳಿಗೆ. ಹಾಗೆ ಇಬ್ರು ನಿಲ್ಲಿಸ್ಬಿಟ್ಟು ಹಾರ ಎಕ್ಸ್ಚೇಂಜ್ ಮಾಡಿಸಿದ್ರು. ತುಂಬಾ ಸಿಂಪಲ್ಲಾಗಿ ಆದ್ರೂ ತುಂಬ ಚೆನ್ನಾಗಾಯಿತು. ಹಾಗೆ ರಿಂಗ್ ಸಹ ಎಕ್ಸ್ಚೇಂಜ್ ಮಾಡಿಸಿದ್ರು. ಹಾಗೆ ಈಳವಿಗೆ ಇಬ್ಬರ ಹತ್ರನೂ ಪೂಜೆ ಮಾಡಿಸಿದ್ರು. ನೋಡಿ ಹೇಗಿದೆ ಜೋಡಿ. ಜೋಡಿ ಇಷ್ಟ ಆದರೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಸಂಜೆ ಎಲ್ಲ ಮುಗಿದ್ಮೇಲೆ ನೈಟು ಅರ್ಶಿನ ಶಾಸ್ತ್ರ ಸಹ ಇತ್ತು. ಇದನ್ನು ಸಹ ಮದುವೆ ಹಿಂದಿನ ದಿನ ಮಾಡ್ತಾರೆ ಹುಡುಗಿಗೆ. ವಿಷ್ಣುವಿಗೆ ಪ್ರಿಯವಾಗಿರೋದು ಅರಿಶಿನ, ಅದಕ್ಕೆ ಅರಿಶಿನ ಶಾಸ್ತ್ರದಿಂದನೇ ಮದುವೆ ಶಾಸ್ತ್ರ ಎಲ್ಲ ಶುರುವಾಗೋದು. ಇವರು ನಮ್ಮ ಅತ್ತೆ ಮಾವ. ಇವರು ಸಹ ಅವರಿಗೆ ಅವಳಿಗೆ ಅರಿಶಿನ ಎಲ್ಲ ಹಚ್ಚಿ ಆರತಿ ಮಾಡಿದ್ರು. ಹಾಗೆ ಎಲ್ಲ ರಿಲೇಷನ್ಸು ಬಂದು ಅವಳಿಗೆ ಅರಿಶಿನ ಹಚ್ತಾ ಇದ್ರು. ನಾನು ಲಾಂಗ್ ಆಗುತ್ತೆ ಅಂತ ವಿಡಿಯೋ ಮಾಡಿಲ್ಲ. ಹಾಗೆ ಇವ್ರು ನಮ್ಮ ಚಿಕ್ಕಮ್ಮ. ಹಾಗೆ ಇವನು ಧನುಷ್. ಇವನು ಹಳೆ ವಿಡಿಯೋದಲ್ಲಿ ಇರಲಿಲ್ಲ ಅಂತ ಹೇಳ್ತಾ ಇದ್ದ, ನಾನೇ ಇಲ್ಲ ವಿಡಿಯೋದಲ್ಲಿ ಅಂತ, ಅದಕ್ಕೆ ಅವನ್ನ ಶೂಟ್ ಮಾಡಿದ್ದೀನಿ. ಹಾಗೆ ಇವನು ಅವ್ರ ತಮ್ಮ, ಅವನ ಚಿಕ್ಕಮ್ಮನ ಮಗಳು. ಇವಳು ಅಷ್ಟೇ ಚಿಕ್ಕಮ್ಮನ ಮಗಳು, ಇವಳು ಅವ್ರ ತಂಗಿ. ಎಲ್ಲರೂ ಮಾತಾಡ್ಕೊಂಡು ಹಳದಿ ಸೀರೆ ಉಡ್ಕೊಂಡಿದ್ದಾರೆ ನೋಡಿ. ಹಾಗೆ ಇವರು ಸಹ ಹೊಸ ಜೋಡಿ. ಹಾಗೆ ನಾನು ಸಹ ಹೋದೆ ಅರ್ಶಿನ ಹಚ್ಚೋದಕ್ಕೆ ಅಂತ. ಅವಳು ಅರ್ಶಿನ ಶಾಸ್ತ್ರ ದಿನನೇ ಅಳ್ತಾ ಇದ್ಲು. ಹಾಗಾಗಿ ಎಲ್ಲರೂ ಬೈತಾ ಇದ್ರು, ಅಳ್ಬೇಡ, ಮುಖ ಎಲ್ಲ ಉರಿಯುತ್ತೆ, ಮತ್ತೆ ಅರ್ಶಿನ ಎಲ್ಲ ಹಚ್ಚಿರ್ತಾರಲ್ಲ ಅವಾಗ ಕಣ್ಣೆಲ್ಲ ಉತ್ಕೊಂಡ್ರೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ನಾನು ಹೋಗಿ ಸ್ವಲ್ಪ ಸಮಾಧಾನ ಮಾಡ್ತಾ ಇದ್ದೆ. ನಾನು ಶಾಸ್ತ್ರ ಮಾಡಿ ಬರೋ ಅಷ್ಟರಲ್ಲೇ ಎಲ್ಲರೂ ನನ್ನ ಮುಖಕ್ಕೆಲ್ಲ ಅರ್ಶಿನ ಮೆತ್ತಿದ್ರು. ನೋಡಿ ಯಾವ ಥರ ಇದೆ ಅಂತ, ಫುಲ್ ಅರ್ಶಿನ ಆಗಿತ್ತು ಮುಖ ಎಲ್ಲ. ಹಾಗೆ ಅವ್ರ ಅಪ್ಪ ಹೋದ್ಮೇಲೆ ತುಂಬ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಅವಳು. ಹಾಗೆ ನಮ್ಮ ಆಂಟಿ ಅವರು ಹೋಗಿ ಅರ್ಶಿನ ಹಚ್ಚಿದ್ರು. ಇದೆಲ್ಲ ಆದ್ಮೇಲೆ ಇದೆಲ್ಲ ಹುಡುಗಿರು ಹುಡುಗಿರ್ದು ಗ್ಯಾಂಗ್ ಎಲ್ಲ ಸೇರ್ಕೊಂಡು ಈ ಥರ ವಿಡಿಯೋ ಮಾಡ್ತಾ ಇದ್ವಿ ಅರ್ಶಿನ ಕೈಯಲ್ಲಿ.
ಇದಾದ್ಮೇಲೆ ಹುಡುಗಿಯರ್ ಗ್ಯಾಂಗ್ ಸೇರಿದ ಮೇಲೆ ಫೋಟೋ ತಗೊಳ್ದೆ ಇರೋಕ್ಕಾಗುತ್ತಾ? ಹಾಗಾಗಿ ಎಲ್ಲರೂ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ ಅಂತ ತಗೊಳ್ತಾ ಇದ್ವಿ. ಅದಾದ್ಮೇಲೆ ನೆಕ್ಸ್ಟ್ ಡೇ ಇದು ಮದುವೆ ದಿನ. ಇದು ಹಸೆ ಬರೆಯೋದು ಅಂತ ಹೇಳ್ತಾರೆ. ಈ ಥರ ಅಕ್ಕಿಲಿ ಡಿಸೈನ್ ಮಾಡಿ ಹುಡುಗ ಹುಡುಗಿನ ಕೂರಿಸ್ತಾರೆ ಅದ್ರ ಮೇಲೆ. ಇದಕ್ಕೆ ಹಸೆ ಅಂತ ಹಸೆ ಅಂತ ಕರೀತಾರೆ. ಹಾಗೆ ಹುಡುಗ ಹುಡುಗಿನ ಕೂರಿಸ್ಬಿಟ್ಟು ಬೆಳಗ್ಗೆ ಸುರ್ಗಿ ನೀರಿಗೆ ಕರ್ಕೊಂಡು ಹೋಗೋಕ್ಕೂ ಮುಂಚೆ ಈ ಥರ ಅರ್ಶಿನ ಶಾಸ್ತ್ರ ಮಾಡ್ತಾರೆ. ಇದೇ ಲಾಸ್ಟ್ ಅರ್ಶಿನ ಶಾಸ್ತ್ರ. ಹುಡುಗ ಹುಡುಗಿ ಈ ಥರ ಕಾಣಿಸ್ತಾ ಇದ್ರು. ಹಾಗೆ ಇವ್ರ ಜೊತೆಗೆ ಅವ್ರಿಗೆ ಅಕ್ಕ ಅಥವಾ ತಂಗಿ ಅವ್ರನ್ನ ಕೂರಿಸ್ತಾರೆ. ಈ ಥರ ಕೂರಿಸಿ ಅವ್ರಿಗೂ ಸಹ ಅರ್ಶಿನ ಹಚ್ತಾರೆ. ಹಾಗಾಗಿ ಈ ಥರ ಕೂರಿಸಿದ್ರು. ಅದಾದ್ಮೇಲೆ ಸುರ್ಗಿ ನೀರಿಗೆ ರೆಡಿ ಮಾಡ್ಕೊಂಡಿದ್ರು ಈ ಥರ ಎಲ್ಲ. ಗಂಗೆನ ತರೋದಕ್ಕೆ ಅಂತ ಹೋಗಿದ್ರು. ಅಲ್ಲೆಲ್ಲ ಗಂಗೆನ ಪೂಜೆ ಮಾಡಿಕೊಂಡು ಈ ಥರ ಗಂಗೆನ ತಗೊಂಡ್ ಬರ್ತಾರೆ. ನೋಡಿ, ಎಲ್ಲರೂ ಹೋಗಿ ಗಂಗೆನ ತಗೊಂಡ್ ಬರ್ತಾ ಇದ್ರು. ಈ ಗಂಗೆನ ತಗೊಂಡ್ ಬಂದು ನಾಲ್ಕು ಮೂಲೆಯಲ್ಲೂ ಇಡ್ತಾರೆ ಈ ಕೊಡಗಳನ್ನ. ಈ ತರ ನಾಲ್ಕು ಮೂಲೆಯಲ್ಲೂ ಇಟ್ಟು ಅದಕ್ಕೆ ದಾರನ ಸುತ್ತುತ್ತಾರೆ. ಅದನ್ನೇ ಸುರ್ಗಿ ದಾರ ಅಂತ ಹೇಳ್ತಾರೆ. ಆ ದಾರದಿಂದನೇ ಮದ್ಮಕ್ಳಿಗೆ ಅರ್ಶಿನ ಕೊಂಬನ ಕಟ್ಟೋದು. ಈ ಕಡೆ ಸುರ್ಗಿ ನೀರಿಗೆ ರೆಡಿ ಮಾಡ್ಕೊಳ್ತಾ ಇದ್ರೆ ನೋಡಿ ಮದ್ಮಗ ಫುಲ್ ಆಟ ಆಡ್ತಾ ಇದ್ದಾನೆ. ಅದಕ್ಕೆ ಚಿಕ್ಕ ಮಕ್ಳಿಗೆ ಮದ್ವೆ ಮಾಡ್ಬಾರ್ದು ಅಂತ ಹೇಳೋದು. ಹಾಗೆ ಸುರ್ಗಿ ನೀರಿಗೆ ಕರ್ಕೊಂಡ್ ಬಂದ್ರು. ನಾನು ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಅವರಿಗೆ ಕಳ್ಸೋದ್ ನೀರು ಹಾಕ್ತಾರೆ ಈ ತರ ಕಳ್ಸೋದಲ್ಲಿ. ಸ್ನಾನ ಎಲ್ಲ ಆದ್ಮೇಲೆ ಅವರ ಅಕ್ಕನ್ಗೆ ಬಾಸಿಂಗ ಕಟ್ಟಿದ್ರು. ಇದು ಬಾಸಿಂಗ ಸುಡೋದು ಅಂತ ಹೇಳ್ತಾರೆ. ಹಾಗಾಗಿ ಫಸ್ಟಿಗೆ ಅವ್ರ ಅಕ್ಕನ್ ಕಳಿಸ್ತಾರೆ. ಅದಾದ್ಮೇಲೆ ಹುಡುಗಿ ಕಡೆಯವ್ರನ್ನ ಕರ್ಕೊಂಡು ಹೋದ್ರು. ಅವರಿಗೂ ಸಹ ಕಳ್ಸದ್ ನೀರು ಹಾಕಿದ್ರು. ಆ ಕಳ್ಸದ್ ನೀರು ಮದ್ವೆ ಆಗಿಲ್ಲ ಅಂದ್ರೆ ಅವರಿಗೆ ಈ ತರ ಕಳ್ಸದ್ ನೀರು ಹಾಕಿದ್ರೆ ಬೇಗ ಮದ್ವೆ ಆಗುತ್ತೆ ಅಂತ ನಮ್ಮ ಅಣ್ಣನೂ ಕೂರ್ಸಿದ್ರು ಹೋಗಿ. ಹಾಗೆ ನಾನು ನಮ್ಮ ಅಣ್ಣನ ಮದ್ವೆಗೆ ವೇಟ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಈ ತರ ನಾನು ಸಹ ಪಾರ್ಟಿಸಿಪೇಟ್ ಮಾಡೋದಲ್ಲ ಎಲ್ಲ ಕಾರ್ಯದಲ್ಲೂ. ಹಾಗಾಗಿ ಇದು ನಮ್ಮ ಅಣ್ಣ. ಅದಾದ್ಮೇಲೆ ಹೊಸ ಜೋಡಿಗಳು ಬಂದಿದ್ರು, ಬಂದು ಟಿಫನ್ ಮಾಡ್ತಾ ಇದ್ರು.
ಹಾಗೆ ಮುಹೂರ್ತಕ್ಕೂ ಸಹ ಟೈಮ್ ಆಗಿತ್ತು ಅಂತ ನಾನು ಮುಹೂರ್ತದ ಕಡೆಗೆ ಬಂದೆ. ಹಾಗೆ ಎಲ್ಲ ಶಾಸ್ತ್ರನೂ ಮಾಡಿಸ್ತಾ ಇದ್ರು ಪುರೋಹಿತರು. ಮಂತ್ರ ಎಲ್ಲ ಹೇಳಿಸ್ಬಿಟ್ಟು ಅವ್ರ ಹತ್ರ ಹಾರ ಎಲ್ಲ ಎಕ್ಸ್ಚೇಂಜ್ ಮಾಡಿಸಿದ್ರು. ನನಗೆ ವಿಡಿಯೋ ಶೂಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು, ಯಾಕೆಂದರೆ ಆ ಸೈಡ್ ನಿಲ್ಲಿಸಿದ್ರು ಹುಡುಗ ಹುಡುಗಿನ, ಹಾಗಾಗಿ ಈ ಕಡೆ ಶೂಟ್ ಮಾಡಿರೋದು ಈ ಥರ ಬಂದಿದೆ. ಹಾಗೆ ಮಾಂಗಲ್ಯ ಧಾರಣೆನೂ ಮಾಡಿಸಿದ್ರು. ಮಾಂಗಲ್ಯ ಧಾರಣೆ ಆದಮೇಲೆ ಇದೆಯಲ್ಲ ಅರುಂಧತಿ ನಕ್ಷತ್ರ ತೋರಿಸೋದು. ಹಾಗೆ ಆಚೆ ಕರ್ಕೊಂಡೋಗಿ ಅರುಂಧತಿ ನಕ್ಷತ್ರ ತೋರಿಸ್ಕೊಂಡು ಕರ್ಕೊಂಡು ಬಂದರು. ಹಾಗೆ ನಾನು ಈ ಥರ ರೆಡಿಯಾಗಿದ್ದೆ. ತುಂಬ ಗ್ರ್ಯಾಂಡಾಗಿ ಏನು ರೆಡಿ ಆಗಿರಲಿಲ್ಲ, ಬಟ್ ಈ ಥರ ಇತ್ತು ನನ್ನ ಲುಕ್ಕು. ಹಾಗೆ ಅವ್ರನ್ನ ಕರ್ಕೊಂಡು ಬಂದು ಸಪ್ತಪದಿನೂ ಸಹ ತುಳಿಸಿದ್ರು. ಅದಾದಮೇಲೆ ರಿಸೆಪ್ಷನ್ಗೆ ಅಂತ ಸ್ಟೇಜ್ ಮೇಲೆ ಕರ್ಕೊಂಡೋದ್ರು. ತುಂಬ ಜನ ರಿಲೇಷನ್ಸ್ ಬಂದಿರೋದ್ರಿಂದ ತುಂಬ ರಶ್ ಇತ್ತು. ಹಾಗಾಗಿ ನಾವು ಕೆಳಗಡೆನೇ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಎಲ್ಲರೂ ಹೋಗಿ ಮೊಯ್ ಕೊಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಬರ್ತಾಯಿದ್ರು. ನಾನು ಫ್ರೀ ಆದಮೇಲೆ ಹೋಗೋಣ ಆಮೇಲೆ ಅಂತ ನಾವು ಹೋಗಿದ್ದು ಊಟದ ಕಡೆಗೆ. ನೋಡಿ, ಊಟನ ನಾನೇ ಬಡಿಸ್ಕೊಳ್ತಾ ಇದ್ದೆ. ಹೀಗಿತ್ತು ಮದುವೆ ಊಟ. ಹಾಗೆ ಹುಡುಗಿರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ಮದುವೆ ಹೆಣ್ಣಿಗಿಂತ ಇವರೇ ಚೆನ್ನಾಗಿ ರೆಡಿಯಾಗಿದ್ದಾರೆ. ಕನ್ಫ್ಯೂಸ್ ಆಗಬೇಕು ಮದುವೆ ಹೆಣ್ಣು ಯಾರು ಇವ್ರು ಯಾರು ಅಂತ, ಆ ರೇಂಜಲ್ಲಿ ಎಲ್ಲರೂ ರೆಡಿಯಾಗಿದ್ದರು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಸ್ಟೇಜ್ ಹತ್ರ ಬಂದ್ವಿ. ಹಾಗೆ ನಮ್ಮ ಅಣ್ಣವರೆಲ್ಲ ಸ್ಟೇಜ್ ಮೇಲೆ ಹೋಗಿ ಫೋಟೋಸ್ ಎಲ್ಲ ತೆಗ್ಸ್ಕೊತಾ ಇದ್ರು. ಇನ್ನೇನು ನಾವೇನು ಕಡಿಮೆನಾ ಅಂತ ನಾವು ಸಹ ಫೋಟೋಸ್ ತೆಗ್ಸ್ಕೊಳ್ತಾ ಇದ್ವಿ. ನೋಡಿ, ಈ ಥರ ರೆಡಿಯಾಗಿದ್ದರು ಎಲ್ಲ ಹುಡುಗಿರು. ಹಾಗೆ ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಸೆಲ್ಫಿನ ತೆಗೆಸ್ಕೊಂಡೆ. ಹಾಗೆ ಮದುಮಕ್ಳ ಜೊತೆನೂ ಸಹ ಫೋಟೋ ತೆಗೆಸ್ಕೊಂಡೆ. ಇವರು ಹಳೆ ಜೋಡಿ ಬಟ್ಟು ಹೊಸ ಮದುಮಕ್ಕಳು. ಹಾಗೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನೂ ಫೋಟೋಸ್ ತೆಗೆಸ್ಕೊತಾ ಇದ್ರು. ಹಾಗೆ ಫ್ಯಾಮಿಲಿ ಫೋಟೋ ಇಲ್ಲ ಅಂದರೆ ಹೇಗೆ, ಹಾಗಾಗಿ ನಾವು ಸಹ ಫ್ಯಾಮಿಲಿ ಫೋಟೋಸ್ ತೆಗೆಸ್ಕೊಂಡ್ವಿ. ಹಾಗೆ ಇವರೆಲ್ಲ ನನ್ನ ಬ್ರದರ್ಸು, ಅವ್ರ ಜೊತೆನೂ ಸಹ ಫೋಟೋಸ್ ತೆಗೆಸ್ಕೊಂಡೆ. ಹಾಗೆ ಹುಡುಗಿರು ರೆಡಿ ಆದಮೇಲೆ ಸುಮ್ಮನೆ ಇರ್ತಾರ, ಫೋಟೋಸ್ ತೆಗೆಸ್ಕೊಳ್ಳೋದೆ. ಇವ್ರ ಕೆಲಸ ಒಳ್ಳೊಳ್ಳೆ ಪೋಸ್ ಕೊಟ್ಟು ಫೋಟೋ ಶೂಟ್ ಮಾಡ್ಕೊಳ್ತಾ ಇದ್ದರು. ನೋಡಿ, ಈ ಥರ ಎಲ್ಲ ರೆಡಿಯಾಗಿದ್ದರು. ಹಾಗೆ ಲಾಸ್ಟ್ ಲುಕ್ ಇದು ರಿಸೆಪ್ಷನ್ದು ಮದುಮಕ್ಳದ್ದು.
ಸದ್ಯಕ್ಕೆ ಮಳೆ ಎಲ್ಲ ಬಂದಿಲ್ಲ, ಆರಾಮಾಗಿ ಮದುವೆ ಆಯಿತು. ಹಾಗೆ ಮದುವೆ ಎಲ್ಲ ಮುಗಿದ್ಮೇಲೆ ಇದ್ದೀಯಲ್ಲ ಎಷ್ಟು ಮೂವಿ ಬಂದಿದೆ, ಹಾಗೆ ಏನೆಲ್ಲ ಗಿಫ್ಟ್ ಮಾಡಿದ್ದಾರೆ ಅಂತ ನೋಡೋದು ಎಲ್ಲರಿಗೂ ಕ್ಯೂರಿಯಾಸಿಟಿ ಎಲ್ಲ ನೋಡ್ತಾ ಇದ್ದರು. ಎಲ್ಲ ಆದಮೇಲೆ ಮದುವೆ ಮನೆ ಅಂದಮೇಲೆ ಡ್ಯಾನ್ಸ್ ಇಲ್ಲ ಅಂದರೆ ಹೇಗೆ ಅಂತ ಹುಡುಗಿಯರೆಲ್ಲ ಸೇರಿಕೊಂಡು ಒಂದೆರಡು ಸ್ಟೆಪ್ ಹಾಕೋಣ ಅಂತ ಹಾಕ್ತಾಯಿದ್ರು. ಅದರಲ್ಲಿ ಚಿಕ್ಕ ಮಕ್ಕಳು ಸಹ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರನ್ನ ಎಲ್ಲಿ ತುಳಿದು ಬಿಡ್ತಾರೋ ಅಂತ ಭಯದಲ್ಲಿ ಆಚೆ ಕರ್ಕೊಬಂದ್ರೂ ಮಧ್ಯೆ ಹೋಗ್ತಾಯಿದ್ರು. ನೋಡಿ, ಎಲ್ಲ ಈ ಥರ ಡ್ಯಾನ್ಸ್ ಮಾಡಿದರು. ನಾನು ಈ ಸಾಂಗಿಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೇಂಜ್ ಮಾಡಿದ್ದೀನಿ, ಯಾಕೆಂದರೆ ಕಾಪಿರೈಟ್ ಬೀಳುತ್ತೆ ಅಂತ.
ಇದಿಷ್ಟು ಮದುವೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೆಲ್ಲ ಮಲೆನಾಡು ಸ್ಟೈಲಲ್ಲಿ ಇರುವಂಥ ಶಾಸ್ತ್ರಗಳು ನಿಮ್ಮ ಸೈಡೆಲ್ಲ ಯಾವ ಥರ ಇರುತ್ತೆ ಅಂತ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.